Welcome back. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆನೇ ಎದ್ದು ಇವಾಗೆಲ್ಲ ಧನುರ್ಮಾಸ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಬೆಳಗ್ಗೆನೇ ಎಲ್ಲ ಸ್ನಾನ ಪೂಜೆ ಎಲ್ಲ ಮುಗ್ದೋಗಿರುತ್ತೆ. ಹಾಗೆ ಹೊಸ ವರ್ಷದ ದಿನ ದೇವ್ರನ್ನ ನೋಡೋದು ರೂಢಿಕೆ. ಮತ್ತು ನಮಗಂತೂ ಫುಲ್ಲು ಗಣೇಶ ಇಲ್ಲೇ ಸಿಗ್ತಾ ಇರ್ತಾರೆ, ಅವರು ನೋಡ್ತಾ ಇರೋದು. ನಮ್ಮ ಹರಿದ್ರ ಗಣಪತಿ ದೇವಸ್ಥಾನಕ್ಕೆ ಬೆಳಗ್ಗೆನೇ ಹೋಗಿದ್ದ ನೋಡಿ, ಎಷ್ಟೊಂದು ಜನ ಇದ್ದಾರೆ. ಆಲ್ರೆಡಿ ಫುಲ್ಲು ಫಿಲ್ ಆಗಿಬಿಟ್ಟಿತ್ತು, ಹಂಗಾಗಿ ನಾವು ಹೊರಗಡೆನೇ ನಿಂತಿದ್ದು. ಇಲ್ಲಿಂದನೇ ದೇವ್ರಿಗೆ ಕೈ ಮುಕ್ಕೊಂಡು ಇಲ್ಲಿಂದ ನೆಕ್ಸ್ಟು ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟು. ಬೆಳಗ್ಗೆನೇ ಸೂರ್ಯ ಎಷ್ಟು ಸೂಪರಾಗಿ ಕಾಣಿಸ್ತಿದ್ದಾರೆ. ನಾನು, ವಿಜಯ ಆಂಟಿ ಮತ್ತು ಧನ್ಯ, ನಮ್ಮ ಡಾಕ್ಟ್ರು ಎಷ್ಟು ಜನನೂ ಹೊರಟಿದ್ದೀವಿ. ಅದಾದಮೇಲೆ ಇಲ್ಲಿ ಬಸಪ್ಪ ದೇವಸ್ಥಾನಕ್ಕೆ ಬಂದು ಅಲ್ಲಿ ಲಾಕ್ ಆಗಿಬಿಟ್ಟಿದ್ದು. ಬಟ್ ನಾವು ಅಲ್ಲೇ ನೋಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಈಶ್ವರನ ದೇವಸ್ಥಾನಕ್ಕೆ ಈ ಕಡೆಯಿಂದ ಪಾಸಾಗಿ ಆ ಕಡೆಗೆ ಹೋದರೆ ಈಶ್ವರ ಸಿಗ್ತಾರೆ. ಫಸ್ಟೇ ನಾವು ಬಸವಣ್ಣವ್ರ ದರ್ಶನ ಮಾಡ್ದಂಗೆ ಆಯಿತು. ಎಸ್, ಚೆನ್ನಾಗಿದೆ ಅಂತ ಹೇಳ್ಕೊಂಡು ಹೊರಟು. ಅಷ್ಟರಲ್ಲೇ ನಮಗಂತೂ ಫುಲ್ಲು ಫ್ರೀಯಾಗಿ ದೇವಸ್ಥಾನ ನಮಗೆ ಅಂತಲೇ ಕಾಯ್ದಿದ್ದ ಆ ಥರ ಇತ್ತು. ಯಾರು ಜನ ಏನಿರಲಿಲ್ಲ. ಬಟ್ ಆಮೇಲೆ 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 ಎಲ್ಲ ಜನ ಜಾಸ್ತಿ ಆದರು. ಎಸ್, ಇವತ್ತಂತೂ ದೇವರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಬೇರೆನೋ ಅಲಂಕಾರ ಏನೇನೋ ನಡೀತಾ ಇತ್ತು. ಹೊರಗಡೆನೂ ಅಷ್ಟೇ ಹೋಮ ಅದು ಇದು ಅಂತ ಎಲ್ಲ ನಡೀತಾ ಇತ್ತು. ಸೊ ನಾವಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಷ್ಟೇ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಹೊರಡೋಣ ಅಂತ ಹೇಳ್ಕೊಂಡು ಬಂದು. ಇಲ್ಲಿಗಂತೂ ಬಂದಾಗೆಲ್ಲ ಸೂಪರಾಗಿ ದರ್ಶನ ಆಗುತ್ತೆ ಯಾವಾಗಲೂ ಅಷ್ಟೇ. ಬಟ್ ಇದ್ರ ಇನ್ನೇನು ನೆಕ್ಸ್ಟು ಫೆಬ್ರವರಿ ಬಂತು, ಆ ಟೈಮಲ್ಲಿ ಮಾತ್ರ ಸ್ವಲ್ಪ ರಶ್ ಅನ್ನೋದು ಇರುತ್ತೆ. ಶಿವರಾತ್ರಿ ದಿನ ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ರಶ್ ಅಲ್ವಾ, ಹಾಗಾಗಿ ಎಸ್ ಅಲ್ಲಿಂದ ಆದಮೇಲೆ ನಾವು ಮನೆ ಕಡೆಗೆ ನಮ್ಮ ಪಯಣನ ಸ್ಟಾರ್ಟ್ ಮಾಡ್ದೆ. ಇಲ್ಲಿ ಸಪ್ತಮಾತೃಕೆ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿರಲಿಲ್ಲ ಅಂತೇಳಿ ಅಲ್ಲಿಗೆ ಹೋದೆ. ಅಲ್ಲೂ ಅಷ್ಟೇ ಸೂಪರಾಗಿ ದೇವ್ರುಗಳನ್ನ ಕೂರಿಸಿದ್ದಾರೆ. ನಾನು ಪ್ರತಿ ಸಲ ಹೇಳ್ತಾನೆ ಬಂದಿದ್ದೀನಿ, ದೇವಸ್ಥಾನ ಪಕ್ಕದಲ್ಲಿ ಕಟ್ತಿದ್ದಾರೆ, ಅದಿನ್ನೂ ಫುಲ್ ಆಗಿಲ್ಲ, ಹಂಗಾಗಿ ಅಲ್ಲಿಗೆ ಇಲ್ಲೆಲ್ಲ ಶಿಫ್ಟ್ ಆಗಿಲ್ಲ. ಸದ್ಯಕ್ಕೆ ಈ ದೇವಸ್ಥಾನದಲ್ಲಿದೆ. ಅದಾದಮೇಲೆ ಸುನ್ನಿ ಜೊತೆಗೆ ನಾನು ಹೇಳಿದೆ, ನನ್ನ ಇದ್ರ KG ಕೊಪ್ಪಳಲ್ಲಿರೋ ಅಂದರೆ ಸರಸ್ವತಿಪುರಮಲ್ಲಿರೋ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಕರ್ಕೊಂಡೋಗ್ಬಿಡಿ, ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಅಂತ ಹೇಳಿದ್ದೆ. ಸೊ ಅವರು ಡ್ಯೂಟಿಗೆ ಹೋಗ್ಬೇಕಾದ್ರೆ ನಾನು ಹಂಗೆ ಬಿಟ್ಟು ಅವರು ಆಫೀಸ್ಗೆ ಹೋದರು. ಇಲ್ಲಂತೂ ದೇವರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಹೀಗೆ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಗಣೇಶಂಗಂತೂ ಬೆಣ್ಣೆ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಇಲ್ಲೂ ಅಷ್ಟೇ ಲಕ್ಷ್ಮೀ ದೇವಿ, ಪಾರ್ವತಿ ದೇವಿ ಎಲ್ಲ ಚೆನ್ನಾಗಿತ್ತು. ಅದಾದಮೇಲೆ ನಾವು ತುಂಬ ಟೈಮ್ ಆಗಿತ್ತು, ಊಟ ತಿಂಡಿ ಎಲ್ಲ ಆಗಿತ್ತು ಅಂತ ಹೇಳಿ ಪಪ್ಸು ಮತ್ತು ಒಂದು ಸೋಡಾ ಕುಡ್ಕೊಂಡು ನಾವು ಮನೆ ಕಡೆಗೆ ಹೊರಟು. ನಮ್ಮ ಚೆರಿ ಬಂದಿದ್ದ ಸಾಯಂಕಾಲ ಟೈಮು ಆಟ ಆಡ್ಸೋದಕ್ಕೆ ಅಂತ. ನಮ್ಮ ಮುದ್ದು ಚೆರಿನ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೆ. ಅವನು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ತೋರಿಸ್ತಾನೆ ಇರ್ತಾನೆ ಬೆಳ್ಳು, ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗಿ ಅಂತ. ಅದೊಂಥರ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳಂತೂ ಫುಲ್ಲು ಅಮ್ಮ ನಮ್ಮನ್ನು ಕರಿತಿದ್ದಾನೆ ಕರಿತಿದ್ದಾನೆ ಅಂತ ಹೇಳಿ ಅವನ ಜೊತೆ ಆಟ ಆಡೋದು ಮಾಡ್ತಾರೆ. ಅವ್ನ ಜುಟ್ಟು ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಸಖತ್ತಾಗಿ ರೆಡಿಯಾಗಿ ಬಂದಿದ್ದಾನೆ. ಎಸ್, ಇದಾದಮೇಲೆ ನಾವು ಮತ್ತೆ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ಇಷ್ಟೋ ರಾತ್ರಿಲಿ ಮತ್ತೆ ಹೋಗ್ತಿದ್ದೀರಾ ಅಂದರೆ, ನಾವು ಹೊರಟಿದ್ದೆ 9:30 9:45 ಹಂಗೆ ಹೊರಟಿರೋದು. ಎಸ್, ನಾವು ಹೋಗಿದ್ದು ಏನು ಅಂದರೆ ಇವಾಗ ನರಸಿಂಹಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ. ನೋಡಿ ಕ್ಯೂ ಹೇಗಿದೆ ಅಂತ, ಹನುಮಂತನ ಬಾಲ ಥರ ಉದ್ದಾಗಿದೆ. ಅಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕಿಂದನೂ ಫುಲ್ಲು ಇದೆ ಕ್ಯೂ. ಸೊ ನಾವಂತೂ ಇಲ್ಲಿ ದರ್ಶನ ಮಾಡೋಕ್ಕಂತೂ ಆಗಲ್ಲ ಅಂತ ಹೇಳಿ ನಾವು ಅಲ್ಲೇ ನೋಡ್ಕೊಂಬಿಟ್ಟು ಇಲ್ಲಿಂದನೇ ಯೋಗ ನರಸಿಂಹಸ್ವಾಮಿಗೆ ಒಂದು ನಮಸ್ಕಾರ ಮಾಡಿ ಹೊರಟು. ಪ್ರತಿ ವರ್ಷವೂ ಇಲ್ಲಿಗೆ 11 ಗಂಟೆ ಮೇಲೆ ಬರ್ತಿದ್ದೋ, ಆವಾಗ ದರ್ಶನ ಸಿಗ್ತಿತ್ತು. ಬಟ್ ಇವಾಗ 9:45ಗೆ ಬಂದ್ಬಿಟ್ವಲ್ಲ, ಹಾಗಾಗಿ ದರ್ಶನ ಸಿಗಲಿಲ್ಲ. ಅಲ್ಲಂತೂ ಸಿಗಲಿಲ್ಲ ಅಂತ ಹೇಳಿ ನಾವು ವೆಂಕಟೇಶ್ವರ ಸ್ವಾಮಿ ದರ್ಶನನಾರು ಮಾಡೋಣ ಅಂತೇಳಿ ಒಂಟಿ ಕೊಪ್ಪಲಿಗೆ ಬಂದು ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ, ಹೆಂಗಿದ್ರು 9 ಗಂಟೆಗೆ ಬಾಗ್ಲಾಕ್ತಾರೆ. ಈಗ ಅಟ್ಲೀಸ್ಟ್ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ರೆ ನಮ್ಮನ್ನೂ ಗುಂಪಿನಲ್ಲಿ ಗೋವಿಂದ ಅಂತ ಹೆಂಗಿದ್ರು ತಳ್ತಾರೆ, ದರ್ಶನ ಭಾಗ್ಯ ಅಂತ ಸಿಕ್ಕೇ ಸಿಗುತ್ತೆ ಅಂತೇಳಿ ಫೈನಲಿ ನಾವು ಹೋಗ್ಬಿಡೋಣ ಅಂತೇಳಿ ಹೊರಟು. ಜನನೂ ಕಡಿಮೆ ಇದ್ದರು, ಹಂಗಾಗಿ ಹೊರಟೋಣ ಅಂತೇಳಿ ನಾವು ಕ್ಯೂವಿಗೆ ನಿಂತ್ಕೊಂಡು, ಕ್ಯೂವಲ್ಲಿಲ್ಲ ಹೆಚ್ಚು ಕಡಿಮೆ ನಾವೇ ಲಾಸ್ಟು ಅನಿಸುತ್ತೆ. ಅದಾದಮೇಲೆ ಸ್ವಲ್ಪ ಜನ ಬಂದರು ಅಷ್ಟೇ. ಹಾಗಾಗಿ ನಮಗಲ್ಲಿ ದರ್ಶನ ಸಿಕ್ತು. ಕೊನೆಗೂ ಒಂದು ಒಳ್ಳೆ ದರ್ಶನನ ಇಡೀ ಫ್ಯಾಮಿಲಿನೂ ನಾವು ಮಾಡ್ದಂಗೆ ಆಯಿತು. ಅದು ಒಂಟಿಕೊಪ್ಪಲ್ ದೇವಸ್ಥಾನದಲ್ಲಿ ಲಾಸ್ಟ್ ದರ್ಶನ ಸೂಪರಾಗಿತ್ತು. ಹೀಗೆ ನಮ್ಮ ಹೊಸ ವರ್ಷ ಎಲ್ಲ ಟೆಂಪಲ್ ರನ್ಗಳನ್ನ ಮುಗಿಸ್ಕೊಂಡು ಹೀಗೆ ಮುಗೀತು. Thank you for watching.